ಬಹುಶಃ ಒಂದು ಯುಗಾದಿ ಹಬ್ಬದಾಗಿದೆ. ಯಾಕೆ ಹೇಳಿ, ಎಲ್ಲ jds ನಾಯಕರು ಒಂದೇ ವೇದಿಕೆ ಮೇಲೆ ಕೂತಿದ್ದೀವಿ. ಪಿಲಿಪಿಚ್ಚಿ ಒಬ್ಬట్లు పెట్టి పిదిగ్బా షెడ్ పెట్టి ಕೊಟ್ಟೆ ಕೊಸ ಹಾಗೆ ಬೀಜ jds, ಗಿಡ congress ದು ಅಲ್ಲ ಸರ್? ಒಂದು ಅಮೌಂಟ್ ಬಿಡುಗಡೆ ಆಯ್ತು KOLAR ಜಿಲ್ಲೆಗೆ. KOLAR ಜಿಲ್ಲೆಗೆ ಒಂದು ಅಮೌಂಟ್ ಬಿಟ್ಟು ನಾನು ನೋವನ್ನು ನಿಮ್ಮ ಹತ್ರ ಹೇಳ್ಕೊಂತೀನಿ. KOLAR ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು. ಕೆ ಜಿ ಎಫ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಮಾಲೂರಿಗೆ ಒಂದು ಕೋಟಿ, ಕೋಲಾರ್ಗೆ ಒಂದು ಕೋಟಿ, ಎಸ್ ಎನ್ ನಾರಾಯಣಸ್ವಾಮಿಗೆ ಒಂದೂವರೆ ಕೋಟಿ, ಮುಳಬಾಗಿಲು ಶಾಸಕರಿಗೆ ಮೂವತ್ತು ಲಕ್ಷ, ವೆಂಕಟೇಶ್ವರಿಗೆ ಮೂವತ್ತು ಲಕ್ಷ. ಇದು ನಮ್ಮ ಕರ್ಮ. ನಾನೊಬ್ಬ ಶಾಸಕನೇ, ನಾನು ಮೀಸಲಾತಿಲಿದ್ದೀನಿ. ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು, ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷರು, ಅವರು ಗುಟ್ಟು ನನಗೆ ಹೇಳ್ಕೊಡ್ಬೇಕು, ಇಪ್ಪತ್ತೆಂಟು ವರ್ಷ ನಾನು ಎಮ್ ಎಲ್ ಎ ಆಗೋದು ಹೆಂಗೆ ಅಂತ. ಪ ಮೊನ್ನೆ ವಾಟ್ಸಪ್ಪಲ್ಲಿ ನೋಡಿದೆ, ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷ ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ವಿಶ್ವಾಸವನ್ನು ಗಳಿಸಿದ್ದಾರೆ ಊರಲ್ಲಿ ಅನ್ನೋದಕ್ಕೆ ಈಗ ಚೌಡೇಗೌಡರ ಸಾಕ್ಷಿ. ನಮ್ಮ ನಾಗರಾಜಣ್ಣವರೇ, ನನ್ನ ಹಿತೈಷಿಗಳು. ಎರಡು ಸಾವಿರ ಹದಿನೆಂಟರಲ್ಲಿ ಅವರು congress ಸಿಂದ, ನಾನು jds ಎಸ್ಸಿಂದ ಸ್ಪರ್ಧೆ ಮಾಡಿದ್ವಿ. ನಾನು ಸೋತೆ, ಬಹುಶಃ ಮಾಲೂರಲ್ಲಿ ಅವ್ರು ಗೆದ್ದರು. ಎರಡನೇ ಬಾರಿ ಕೂಡ ಇಬ್ಬರು ಗೆದ್ದು ಒಂದೇ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅಂತ ಭಾಗ್ಯ ಸಿಕ್ಕಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂಥ ಕೆ ವಿ ನಂಜೇಗೌಡರು. ಬೀಜ jds ಎಸ್ದು, ಗಿಡ congress ದು ಅಲ್ಲ ಸರ್? ಹೌದಾ ಅಲ್ಲ? ಕರೆಕ್ಟಾಗಿ ಹೇಳಿ. ಅಲ್ಲ, ಬೀಜ jds ಎಸ್ದು ದೇವೇಗೌಡರದು, ಗಿಡ ಬಂದು ಸಿದ್ದರಾಮಯ್ಯದು, ಇಷ್ಟೇ ವ್ಯತ್ಯಾಸ, ಏನಿಲ್ಲ. ಓಕೆ, ಅಟ್ಲ ಇತ್ನು ಮಂದೆ. ಸೊ ನನ್ನ ಹಿತೈಷಿಗಳು ಸದಾ ನ ಸದಾ ನಗುಮುಖಲಿರ್ತಕ್ಕಂಥ ಕೆ ವಿ ನಂಜೇಗೌಡರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಣ್ಣನ ಸಮಾನರಾಗಿರ್ತಕ್ಕಂಥ ನನಗೆ ಬೆನ್ನೆಲುಬು ನಿಂತಾಗಿರ್ತಕ್ಕಂಥ ನಮ್ಮ ಇಂಚಿರ ಗೋವಿಂದ್ ಸರ್ ಅವರು ಹಾಗೂ ನಮ್ಮ ಎಮ್ ಡಿ ಸಾಹೇಬರು ಹಾಗೂ ಅಣ್ಣನ ಬಗ್ಗೆ ನನಗೆ ಕೇಳಿದ್ದೆ, ತುಂಬ ಹತ್ರದಿಂದ ನೋಡಿರಲಿಲ್ಲ. ಮೊನ್ನೆ ಇವ್ರ ಬಗ್ಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಹೇಳ್ತಿದ್ರು. ಇವರು ನಮ್ಮ ಬಿ ಆರ್ ಕೃಷ್ಣಣ್ಣನ ಬಗ್ಗೆ ನಮ್ಮ ಮುಜರಾಯಿ ಇಲಾಖೆ ಸಚಿವರಾಗಿರ್ತಕ್ಕಂಥ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಇವ್ರ ಬಗ್ಗೆ ಹೇಳ್ತಾಯಿದ್ರು. ಅವರೇ ಕರೆದು ನನಗೆ ಲೆಟ್ರ್ ಕೊಡು, ನಿಮ್ಮೂರು ದೇವಸ್ಥಾನಕ್ಕೆ ದುಡ್ಡು ಕೊಡ್ಬೇಕಂತ ಕೇಳಿದ್ರು. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ನಾಯಕರು, ಇವತ್ತು ಬಹುಶಃ ಒಂದು ಯುಗಾದಿ ಹಬ್ಬದಾಗಿದೆ. ಯಾಕೆ ಹೇಳಿ, ಎಲ್ಲ jds ನಾಯಕರು ಒಂದೇ ವೇದಿಕೆ ಮೇಲೆ ಕೂತಿದ್ದೀವಿ, ಹೌದಲ್ವ?
ತುಂಬ ಸಂತೋಷ ಆಗ್ತಾ ಇದೆ. ಸೊ ಅದರಿಂದ ಅಧಿಕಾರಿಗಳು ಕೂಡ ತುಂಬ ಉನ್ನತವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕಿರಣ್ ಇರ್ಬೋದು ಮತ್ತು ನಮ್ಮ ಶ್ರೀರಾಮ್ ಇರ್ಬೋದು, ಅಧಿಕಾರಿಗಳು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಒಂದೇ ನಾನು ಹಿಂಜರ ಗೋವಿಂದ ಸರ್ ಹೇಳ್ದಂಗೆ ಒಂದೇ ಮಾತು ಹೇಳ್ತೀನಿ, ಚೌಡೇಗೌಡರು congress, ನಮ್ಮ ಕಾಡೇಪಲ್ಲಿ ನಾಗರಾಜನವರು ಜೆ ಡಿ ಎಸ್. ಆದರೂ ಕೂಡ ಊರುಗಳಲ್ಲಿ ಇವರಿಬ್ಬರು ಒಂದಾದರೆ ಅಭಿವೃದ್ಧಿ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಬಂದು ಕಾಡಿನಳ್ಳಿನೇ, ಇದಕ್ಕಿಂತ ಬೇರೆ ಬೇಡ. ಯಾವಾಗಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಊರು ಅಭಿವೃದ್ಧಿಗೋಸ್ಕರ ಬಂದಾಗ ಕಲ್ಯಾಣ ಮಂಟಪ ಇರ್ಬೋದು, ಊರು ಸ್ಕೂಲ್ ಇರ್ಬೋದು, ಆ ಕಾಲೋನಿ ಬಗ್ಗೆ ಹೋಗ್ಬೇಕು, ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಬಹುಶಃ ಎಲ್ಲ ಊರುಗಳಲ್ಲಿ ಕಾಲೋನಿ ಬಗ್ಗೆ ಸ್ವಲ್ಪ ತಾತ್ಸಾರ ಮಾಡ್ತಾರೆ, ಬಟ್ ಈ ಊರಲ್ಲಿ ಆ ಕಾಲೋನಿ ನೋಡ್ರೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಇವ್ರು ಇಟ್ಕೊಂಡಿದ್ದಾರೆ ಒಂದು ಬಾಂಧವ್ಯವನ್ನು. ನನ್ನ ಮೊನ್ನೆ ಕಾಡೇಪಲ್ಲವ್ರ ಜೊತೆಗೆ ನಾನು ನಾಗರಾಜ್ ಜೊತೆ ಹೋದಾಗ ನಮ್ಮ ಕಾಲೋನಿ ಒಂದು ಮಾತು ಹೇಳ್ತಿದ್ರು, ಮಾಮಚ್ಚ ಮಾಮಚ್ಚ ಅಂತ ಹೇಳ್ತಿದ್ರು. ಸೊ ಆ ಬಾಂಧವ್ಯವನ್ನು ಯಾವ ಊರಲ್ಲಿ ಬೆಳೆಸ್ಕೊಂತಾರೆ ಆ ಊರು ತುಂಬ ಉದ್ಧಾರ ಆಗ್ತದೆ, ಅಂದರೆ ಅಭಿವೃದ್ಧಿ ಆಗ್ತದೆ. ಈ ರೋಡ್ ಇರ್ಬೋದು, ಸ್ಕೂಲ್ ಇರ್ಬೋದು, ಇದು ಡೈರಿ ಎಲ್ಲ ಯಾವ್ದೋ ಕಲ್ಯಾಣ ಮಂಟಪ ಇದ್ದಂಗೆ ಇದೆ ಬಹುಶಃ. ಸೊ ಬಹುಶಃ ಇವರು ಬಂದಾದ್ಮೇಲೆ ಮೊನ್ನೆ ಚಾಮರಾಜನಹಳ್ಳಿಗೆ ಹೋಗಿದ್ದೆ, ಒಂದು ದೊಡ್ಡ ಕಟ್ಟಡ ಈಗ ಬರ್ತಾ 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 ಯಾವ ಥರ ಇದಾಗ್ತಿದೆ. ಮೊನ್ನೆ ಬೇವಳ್ಳಿಯಲ್ಲಿ ಉದ್ಘಾಟನೆ ಮಾಡಿದೆ, ಡಬಲ್ ಡೋ ಅಂದರೆ ಎರಡು ಮಹಡಿ ಮಾಡಿದ್ದಾರೆ. ಅಂದರೆ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮುನ್ನುಗ್ತಾ ಇದೆ. ಇದೇ ಥರ ಮುನ್ನುಗ್ಗಿ ಒಳ್ಳೆ ಅಧ್ಯಕ್ಷರು ಬಂದಾಗ, ಒಳ್ಳೆ ಕಾರ್ಯದರ್ಶಿ ಬಂದಾಗ ಆ ಸಂಘದ ಒಂದು ಉದ್ಧಾರಕ್ಕೋಸ್ಕರ ಇಂಪ್ರೂವ್ಮೆಂಟ್ ಆಗುತ್ತೆ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಅಧ್ಯಕ್ಷರು ನಿಮ್ಮಿಬ್ಬರ ಒಂದು ಒಗ್ಗೂಡು ಚೆನ್ನಾಗಿದ್ರೆ, ಆ ಸಂಘ ಚೆನ್ನಾಗಿದ್ರೆ ತುಂಬ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ, ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ರೇವಣ್ಣವ್ರು ಬರಬೇಕಾಗಿತ್ತು. ಸೊ ನಾವು ಅವರ ಡೇಟ್ ಇಲ್ಲದ್ರಿಂದ ನಾವು ಬೇಗ ಮುಗಿಸ್ಬಿಟ್ವಿ ಇದನ್ನ ಕಾರ್ಯಕ್ರಮ. ಬೇಗ ಅವ್ರನ್ನ ಕರಿಬೇಕು, ಎಚ್ ಡಿ ರೇವಣ್ಣವ್ರನ್ನ ಕರಿಬೇಕಾಗಿತ್ತು. ಸೊ ಅವರು ಡೇಟ್ ಇಲ್ಲದಕ್ಕೋಸ್ಕರ ನಾವು ನಂಜೇಗೌಡ ಸಾಹೇಬ್ರ ಕೈಲಿ ಮುಗಿಸ್ಬೇಕಂತ ಈ ಕಾರ್ಯಕ್ರಮನ ಮುಗಿಸಿದ್ವಿ. ಸೊ ಒಂದೇ ಒಳ್ಳೆಯ ಅಧ್ಯಕ್ಷ ಸಿಕ್ಕಿದಾಗ ಅಭಿವೃದ್ಧಿ ಒಳ್ಳೇದಾಗುತ್ತೆ. ಇವತ್ತು ಬಹುಶಃ ನನ್ನನ್ನು ಮೂರು ಸಾವಿರ ಓಟಿಂದ ಸೋಲಿಸಿದ್ರು, ಮೂವತ್ತು ಸಾವಿರ ಓಟ್ಸಿಂದ ಗೆಲ್ಸಿದ್ವಿ. ಒಂದೇ ತಾಳ್ಮೆಯನ್ನು ತುಂಬ ಇಂಪಾರ್ಟೆಂಟು. ನಾವು ತಾಳ್ಮೆ ಕಳ್ಕೊಂಡಿದ್ದೀವಿ, ನಾವು ಎಡವಟ್ಟು ಮಾಡ್ಕೊಂತೀವಿ. ತಾಳ್ಮೆ ಯಾವತ್ತೂ ನಾವು ಕಳ್ಕೊಂಬಾರ್ದು. ಯಾವತ್ತೂ ನಾನು ನಿಮ್ಮನ್ನು ಬಿಟ್ಟೋಗಿಲ್ಲ, ಅದಕ್ಕೆ ನೀವು ನಾನು ಗೆಲ್ಸಿದ್ದು. ಅದು congress ಇರ್ಬೋದು, B J P, J D S, ಇಡೀ ನಮ್ಮ ಜೆ ಡಿ ಎಸ್ ಅವರು ಹೋರಾಟ ಮಾಡಿ ಗೆಲ್ಸಿದ್ರಿ, ಹದಿನೈದು ವರ್ಷ ಅಧಿಕಾರದಿಂದ ಕೂಡ ಗೆಲ್ಸಿದ್ರಿ. ಏನಂದ್ರೆ ನಮ್ಮ ತಾಳ್ಮೆನೇ ತುಂಬ ಇಂಪಾರ್ಟೆಂಟ್. ಬಹುಶಃ ಇವತ್ತು ಸೋತಿದ್ದೀವಿ, ನಾಳೆ ಗೆಲ್ತೀವಿ. ನಾವು ಕಾಯ್ಬೇಕು, ಗೆಲುಗೋಸ್ಕರ ಕಾಯ್ಬೇಕು. ಸೊ ಅದ್ರ ಮಧ್ಯೆ ನಾವು ಡೈವರ್ಷನ್ ಮಾಡೋದು, ಪಕ್ಷ ಚೇಂಜ್ ಮಾಡೋದು ಮಾಡಿದ್ರೆ ನಾವು ಕಷ್ಟ ಆಗ್ತದೆ ಅಂತ ಹೇಳ್ತಾ, ಈ ಥರ ಅಭಿವೃದ್ಧಿ ಕೆಲಸ ನಾಗರಾಜ್ ಸರ್ ಮತ್ತು ಅವ್ರ ಸಂಗಡಿಗರು ಇಡೀ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡಲಿ. ನಿಮ್ಮ ಅಭಿವೃದ್ಧಿ ಪಥ ಯಾವತ್ತೂ ನಾನು ಹಿಂದೆ ಇರ್ತೀನಿ ಅಂತ ಹೇಳ್ತಾ, ಇಂಥ ಮಹಾನ್ವಾದ ಕಟ್ಟಡಗಳು ಇನ್ನೂ ಜಾಸ್ತಿ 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 ಆಗಲಿ. ಪ್ರತಿ ಕಟ್ಟಡಕ್ಕೂ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್, ನೀವು ಮೊನ್ನೆ ಕೇಳಿದ್ರೆ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್, ತಿಳಿಸಿ ನೋಡಿ. ನೀವೆಲ್ಲೆಲ್ಲಿ ಕಟ್ಟಡ ಕಟ್ತೀರಿ, ಎಲ್ಲೆಲ್ಲಿ ಹಾಲು ಉತ್ಪಾದಕರ ಕಟ್ಟಡ ಕಟ್ತೀರಿ, ನನ್ನ ಶಾಸಕ ನಿಧಿಯಿಂದ ಪ್ರತಿ ಕಟ್ಟಡಕ್ಕೂ ಒಂದು ಲಕ್ಷ ರೂಪಾಯಿ ನಾನು ಇದಾಕೊಡಿ. ಎಲ್ಲೆಲ್ಲಿ ಕಟ್ಟಡ ಕಟ್ತೇನೆ ನನ್ನ ಅಮೌಂಟ್ನ ನನ್ನ
ಒಂದು ಲಕ್ಷ ಸಾಲೋದಿಲ್ಲ, ನಾನು ಐದು ಲಕ್ಷ ಕೇಳೋಣ ಅಂತಿದ್ದೆ. ಈ ಐದು ಲಕ್ಷ
పిలిపించి ఒబ్బట్లు పెట్టి పిదిగ్బార్ షెడ్ పెట్టి కొట్టకొస్తాను ಹಾಗೆ ಅದಲ್ಲ. ಸೊ ನಾನು ಎಷ್ಟು
ಮೂರಾದ್ರೂ ಬೇಕು, ಮೂರಾದ್ರೂ.
ಆಯ್ತಲ್ವ?
ಎಷ್ಟು ಬರುತ್ತೆ ನನಗೆ
ಸರ್, ಮೂರ್ ಮೂರ್ ಬೇಡ, ಐದೈದು
ನೋಡಿ. ನಮ್ಮ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಲ್ಲಿ. ನಿನ್ನೆ ಕುಸ ಕುಸ ಚಿನ್ನ ಮುಂದಾದ ರೇಸ್ ಬನ್ನು ಕುಸ ಬರ್ತಾರೆ. ನಿನ್ನೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಹೇಳ್ಕೊಂಬಾರ್ದು. ಆಡಳಿತ ಪಕ್ಷ congress ಪಕ್ಷ, ನಮ್ಗೆ ಅಧಿಕಾರ ಇಲ್ಲ. ನಿನ್ನೆ ಒಂದು ಒಂದು ಅಮೌಂಟ್ ಬಿಡುಗಡೆ ಆಯ್ತು KOLAR ಜಿಲ್ಲೆಗೆ. KOLAR ಜಿಲ್ಲೆಗೆ ಒಂದು ಅಮೌಂಟ್ ಬಿಡ್ ನಾನು ನೋವನ್ನು ನಿಮ್ಮ ಹತ್ರ ಹೇಳ್ಕೊಂತೀನಿ. KOLAR ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು. ಕೆ ಜಿ ಎಫ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಮಾಲೂರಿಗೆ ಒಂದು ಕೋಟಿ, ಕೋಲಾರ್ಗೆ ಒಂದು ಕೋಟಿ, ಎಸ್ ಎನ್ ನಾರಾಯಣಸ್ವಾಮಿಗೆ ಒಂದೂವರೆ ಕೋಟಿ, ಮುಳಬಾಗಿಲು ಶಾಸಕರಿಗೆ ಮೂವತ್ತು ಲಕ್ಷ, ವೆಂಕಟೇಶ್ವರಿಗೆ ಮೂವತ್ತು ಲಕ್ಷ. ಇದು ನಮ್ಮ ಕರ್ಮ. ನೀವು ಹೇಳಿದಿರಿ, ನೀವು ಗೆಲ್ಸಿದಿರಿ, ಬಟ್ ಆ ನೋವನ್ನು ಹೇಳ್ಕೊಳ್ಳೋಕೆ ಕಣ್ಣ ನೀರು ಬರುತ್ತೆ ನಮ್ಮ ಪರಿಸ್ಥಿತಿ. ನಾನೊಬ್ಬ ಶಾಸಕನೇ, ನಾನು ಮೀಸಲಾತಿಲಿದ್ದೀನಿ. ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ. ಅದು ಮೀಸಲಾತಿ ಬರ್ಬೇಕಾಯ್ತು ಅಮೌಂಟ್, ಅದಲ್ವಾ? ನೀವು ಹೇಳ್ತೀರಿ, ನನ್ನ ನನ್ನ ನೋವು ನಾನೇ ನುಂಗ್ಕೋತೀನಿ ಅದನ್ನು. ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು, ಅಧಿಕಾರ ಇಲ್ದವ್ರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ. ಸೊ ಅದರಿಂದ ತಾಳ್ಮೆ ಇರೋಣ. ಬಹುಶಃ ನಮ್ಮಲ್ಲಿ ಕೂಡ ಅದು ಬರ್ತದೆ. ಈ ತಾಳ್ಮೆನ ಕಳ್ಕೊಳ್ತಕ್ಕಂಥ ವಿಷಯ ಬೇಡ.
ಎಷ್ಟು ಅಮೌಂಟ್ ಹೇಳಿ ಸರ್?
ಯಾವ್ದು
ಇದು
ಹೇಳ್ತೀನಿ, ನೀವು ನಾನು ನಿಮ್ಮ ಹತ್ರ ಕೇಳೋದಿದೆ, ಆ ಸಮಯ ಬರ್ತದೆ. ಅದು ಕೇಳಿದಾಗ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೇಳು ಆದ್ಮೇಲೆ ಹೇಳ್ತೀನಿ ಎಲ್ರಿಗೂ, ಆಯ್ತಲ್ವಾ? ಸೊ ಪ್ರತಿ ಕಟ್ಟಡಕ್ಕೂ ಎರಡು ಲಕ್ಷ ರೂಪಾಯಿ ನಾನು ಅನುದಾನ ಕೊಡ್ತೀನಿ, ಆಯ್ತಲ್ವಾ?
ಎಷ್ಟು ಅಂತ ಹೇಳಿ ಸರ್.
ಏ ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ, వచ్చేసా వచ్చేసా ಚಪ್ಪಾಳೆ ಹೊಡೆದ್ರು. ನನ್ನ ನೀವು ಗೆಲ್ಸಿರ್ತಕ್ಕಂಥ ಮೇಲೆ ನಿಮ್ಮ ಮೇಲೆ ನಿಮಗೂ ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ಮ ಜೊತೆ ಇರ್ತೀನಿ. ಆ ಸೋತಾಗೆ ನಿಮ್ಮ ಜೊತೆ ಇದನ್ನ ಗೆದ್ದಾಗಿರಲ್ವಾ? ಇದನ್ನ ಅರ್ಥ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಇದೇ ತರ ಒಗ್ಗಟ್ಟು, ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಲ್ಲಾದ್ರೆ ಖುಷಿ ಪಡ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ, ನಂಜೇಗೌಡರಿಗಾಗಿ ಲೇಟ್ ಆಗಿದೆ, ಅದಕ್ಕೋಸ್ಕರ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.